ಗೋವಿನ, ಅದರಲ್ಲೂ ವಿಶೇಷವಾಗಿ ಕರಿ ಬಣ್ಣದ ಗೋವು ಮೈದಾನದಲ್ಲಿ ಮೇವನ್ನು ತಿಂತ ಓಡಾಡ್ತಾ ಇದ್ದರೆ ಸೂರ್ಯನ ಕಿರಣಗಳ ರಶ್ಮಿಗಳು ಅದರ ಬೆನ್ನಿನಲ್ಲಿ ಡುಬ್ಬದ ಮೇಲೆ ಬಿದ್ದಾಗ ಅದರ ಹಾಲು ಅದು ಅಮೃತವಾಗುತ್ತೆ, ಅದು ಔಷಧಿ ಆಗುತ್ತೆ. ಹೀಗಾಗಿ ಗೋವಿನ ಹಾಲಿಗೆ ಮಹತ್ವ ಇದೆ. ನಮ್ಮ ದೇಶದಲ್ಲಿ ದೇಸಿ ಹಸುಗಳು ಇದು ಕ್ಷೀಣಿಸ್ತಾ ಇದೆ. ಯಾಕೆ ಕ್ಷೀಣಿಸ್ತಾ ಇದೆ ಅಂದರೆ, ಗೋವನ್ನು ಕೇವಲ ಒಂದು ಆರ್ಥಿಕ ದೃಷ್ಟಿಕೋನದಿಂದ ಮಾತ್ರ ನೋಡ್ತಾ ಇದ್ದೀವಿ. ಗೋವನ್ನು ಸಮಗ್ರವಾಗಿ ಈ ದೇಶದ ಆರ್ಥಿಕ ವಿಕಾಸ, ಸಾಮಾಜಿಕ ವಿಕಾಸ ಮತ್ತು ಈ ದೇಶದ ಜನಜೀವನ ಜೊತೆಗೆ ಜೋಡಿಸಿ ನೋಡಿದಾಗ ಆ ಗೋವಿನ ಮಹತ್ವ ಗೊತ್ತಾಗುತ್ತೆ ನಮಗೆ. ಗೋವು ಇದು ನಮ್ಮ ದೇಶದಲ್ಲಿ ಜನರ ಕೌಟುಂಬಿಕ ಒಂದು ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ಹೋದಂಥ ಕಾಲ ನಮ್ಮ ದೇಶದಲ್ಲಿತ್ತು. ಅದರ ಪರಿಣಾಮವಾಗಿ ಈ ದೇಶದಲ್ಲಿ ಸುಖ, ಸಮೃದ್ಧಿ, ಸೌಖ್ಯ ಇತ್ತು. ಮಾನಸಿಕ ಬದಲಾವಣೆಗಳು ಗೋವು ಕಡಿಮೆ ಆದಾಗ ಆಗಿದೆ. ಅದಕ್ಕೆ ಕಾರಣ ಅಂದರೆ ಎಲ್ಲವನ್ನು ಕೇವಲ ಆರ್ಥಿಕ ದೃಷ್ಟಿಯಿಂದ ನೋಡುವಂಥ ಜೀವನ ಶೈಲಿ ಶುರು ಆದಾಗ ಈ ಒಂದು ಪ್ರಮಾದಗಳು ನಡೆದು ಹೋಗಿದೆ. ಮೊಟ್ಟ ಮೊದಲನೇದಾಗಿ ಹಸುವನ್ನು ಈ ದೇಶದಲ್ಲಿ ನಾವು ಕೇವಲ ಆರ್ಥಿಕತೆಯಿಂದ ನೋಡೋದನ್ನು ಬಿಟ್ಟು ಅದನ್ನೊಂದು ಸಾಮಾಜಿಕ, ಸಾಂಸ್ಕೃತಿಕ ಅಂಗವಾಗಿ ತಗೊಂಡಾಗ ಹೆಚ್ಚು ಸೂಕ್ತವಾಗುತ್ತೆ ಅಂತ ನನಗನ್ಸುತ್ತೆ. ಗೋವುಗಳು ಕೇವಲ ಒಂದು ಹಾಲು ಕೊಡುವಂಥ ಪ್ರಾಣಿ ಅಲ್ಲ ಅದು. ಆ ಗೋವಿನ ಹಾಲು, ತುಪ್ಪ, ಮೊಸರು, ಬೆಣ್ಣೆ, ಹೀಗೆ ಸರ್ವವೂ ಅದರ ಗೋಮೂತ್ರ, ಇದೆಲ್ಲವೂ ಕೂಡ ಜೀವನದ ಒಂದು ಭಾಗ. ಹಾಗಾಗಿ ನಮ್ಮ ದೇಶದಲ್ಲಿ ಪಂಚಾಮೃತ ಅಂತ ನಾವು ತಗೊಳ್ಳೋದ್ರಲ್ಲಿ ಅದರಲ್ಲಿ ಪ್ರಮುಖವಾದ ಮೂರು ಭಾಗಗಳು ಗೋವಿನ ಅಂಶ ಇತ್ತು. ಅದರಿಂದಾಗೇ ಆ ಪಂಚಾಮೃತ ಒಂದು ಔಷಧಿಯಾಗಿತ್ತು. ನಮ್ಮ ದೇಶದ ಎಲ್ಲ ಧಾರ್ಮಿಕ ಸಾಮಾಜಿಕ ವಿಧಿಗಳಲ್ಲಿ ಪಂಚಾಮೃತಕ್ಕೆ ಮಹತ್ವ ಇರೋದೇ ಆ ಗೋವಿನಿಂದಾಗಿ. ಹೀಗಾಗಿ ಗೋವನ್ನು ನಾವೆಲ್ಲರೂ ಕೂಡ ನೋಡುವಂಥ ದೃಷ್ಟಿಕೋನ ಬದಲಾಯಿಸಬೇಕು ಅಂತ ನನಗನ್ಸುತ್ತೆ. ಇನ್ನು ಗೋವುಗಳನ್ನು ಕೇವಲ ಆರ್ಥಿಕವಲ್ಲ, ಬೇರೆ ದೃಷ್ಟಿಯಿಂದ ನೋಡಬೇಕಂತ ನಾನು ಹೇಳಿದಾಗ ಯಾವ ದೃಷ್ಟಿಯಿಂದ ಅದನ್ನು ನೋಡಿದಾಗ ನಮ್ಗೆ ಹೆಚ್ಚು ಲಾಭ ಆಗುತ್ತೆ ಅಂತ ತಗೊಂಡಾಗ ಒಂದು ಪರಿಸರಕ್ಕೆ ಪೂರಕವಾಗಿರುವಂಥದ್ದು ಗೋವಿನ ಒಂದು ಜೀವನ. ಎಷ್ಟೆಷ್ಟು ಗೋವಿನ ಮತ್ತು ಗೋವಿನ ಉತ್ಪಾದನೆಗಳನ್ನು ಬಳಕೆ ಜಾಸ್ತಿ ಮಾಡಿದಷ್ಟು ಈ ದೇಶದ ಪರಿಸರ ಮಾಲಿನ್ಯದ ಸಮಸ್ಯೆ ಬಗೆಹರಿಯುತ್ತೆ. ನೂರಾರು ಸಾವಿರಾರು ಎಕರೆ ಪ್ರದೇಶದಲ್ಲಿ ಇವತ್ತು ನಾವೇನು ಬಿತ್ತನೆ ವ್ಯವಸಾಯದ ಕೆಲಸ ನಡೆಯುತ್ತೆ, ಅದೆಲ್ಲ ಕೆಲಸಗಳಿಗೆ ಗೋವನ್ನು ಕೇಂದ್ರ ಮಾಡಿ ನಾವು ಯೋಚನೆ ಮಾಡಿದಾಗ ನಮ್ಮ ಆರ್ಥಿಕತೆಗೆ ಬಹುದೊಡ್ಡ ಲಾಭವನ್ನು ಆ ಗೋವು ನಮಗೆ ಕೊಡುತ್ತೆ ಅಂತ ನನಗನ್ಸುತ್ತೆ. ಹೀಗಾಗಿ ಗೋವಿನ ವಂಶವನ್ನು ನಮ್ಮ ದೇಶದ ಆರ್ಥಿಕತೆಯ ಅವಿಭಾಜ್ಯ ಅಂಗವಾಗಿ ನಾವು ಬಳಸಿದಾಗ ಜಗತ್ತಿಗೆ ನಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಳ್ತೀನಿ.
ಗೋವು ಇತರೆ ಪ್ರಾಣಿಗಳಿಂದ ಭಿನ್ನವಾದದ್ದು. ಗೋವಿನ, ಅದರಲ್ಲೂ ವಿಶೇಷವಾಗಿ ಕರಿ ಬಣ್ಣದ ಗೋವು ಮೈದಾನದಲ್ಲಿ ಮೇವನ್ನು ತಿಂತ ಓಡಾಡ್ತಾ ಇದ್ದರೆ ಸೂರ್ಯನ ಕಿರಣಗಳ ರಶ್ಮಿಗಳು ಅದರ ಬೆನ್ನಿನಲ್ಲಿ ಡುಬ್ಬದ ಮೇಲೆ ಬಿದ್ದಾಗ ಅದರ ಹಾಲು ಅದು ಅಮೃತವಾಗುತ್ತೆ, ಅದು ಔಷಧಿ ಆಗುತ್ತೆ. ಹೀಗಾಗಿ ಗೋವಿನ ಹಾಲಿಗೆ ಮಹತ್ವ ಇದೆ. ನಮ್ಮ ದೇಶದಲ್ಲಿ ತಾಯಿಯ ಎದೆ ಹಾಲು ನಿಂತಾಗ ತಕ್ಷಣಕ್ಕೆ ಆಲೋಚನೆ ಬರೋದು ನಮ್ಮ ತಾಯಂದಿರಿಗೆ ಗೋವಿನ ಹಾಲು. ಈ ದೇಶದ ಪ್ರತಿಯೊಂದು ಮಗುವು ಕೂಡ ತಾಯಿಯ ಹಾಲಿನ ನಂತರ ಗೋವಿನ ಹಾಲಿನಿಂದ ಬೆಳೀತಾ ಇದ್ದಕ್ಕಾಗಿ ನಾವು ಅದನ್ನು ಗೋಮಾತೆ ಅಂತ ಕರೆದೀವಿ. ಮನುಷ್ಯನಿಗೆ ಎರಡನೆಯ ತಾಯಿಯ ಸ್ಥಾನದಲ್ಲಿ ಗೋವು ನಿಲ್ಲುತ್ತೆ. ಆ ಗೋವಿನ ತುಪ್ಪ ಘೃತ ಅಂತ ಕರಿತೀವಿ, ಅದು ಕೂಡ ಒಂದು ಔಷಧಿಯ ಗುಣ ಇದೆ. ಕೇವಲ ಗೋವಿನ ತುಪ್ಪದ ಬಳಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ನಮ್ಮ 100ಕ್ಕೆ 50ರಷ್ಟು ಕಾಯಿಲೆಗಳು ಕಡಿಮೆ ಆಗುತ್ತೆ. ಆಧುನಿಕ ಪ್ರಚಾರದ ಪರಿಣಾಮವಾಗಿ ಗೋವಿನ ತುಪ್ಪ ತಿಂದ್ಬಿಟ್ರೆ ಕೊಬ್ಬು ಬರುತ್ತೆ ಅನ್ನುವಂಥ ಸುಳ್ಳು ಪ್ರಚಾರದ ಪರಿಣಾಮ, ಅವರು ವ್ಯಾಪಾರೀಕರಣದ ಪರಿಣಾಮವಾಗಿ ತುಪ್ಪ ತಿನ್ನೋದು ಇವತ್ತಿನ ಯುವ ಪೀಳಿಗೆ ಬಿಟ್ಟೋಗಿದೆ. ವಾಸ್ತವಿಕವಾಗಿ ನಿತ್ಯ ಊಟದಲ್ಲಿ ಗೋವಿನ ತುಪ್ಪವನ್ನು ಬಳಸಿದರೆ ನಮಗಿರುವಂಥ ಕಾನ್ಸ್ಟಿಪೇಷನ್, ಏನು ಮಲಬದ್ಧತೆಯ ಸಮಸ್ಯೆ ಇದೆ, ಅದನ್ನು ಸುಲಭವಾಗಿ ನಿವಾರಣೆ ಮಾಡಬಹುದು ಅನ್ನೋಕ್ಕೆ ನಾನೇ ಒಂದು ಜೀವಂತ ಉದಾಹರಣೆ. ನಾನು ಕಳೆದ 10 ವರ್ಷದಲ್ಲಿ ತುಪ್ಪ ಇಲ್ಲದೇ ಊಟ ಮಾಡಲಿಲ್ಲ. ಹೀಗಾಗಿ ಮಲಬದ್ಧತೆಯ ಸಮಸ್ಯೆ ನಮಗಿಲ್ಲ. ಇದನ್ನು ನನ್ನದೇ ವೈಯಕ್ತಿಕ ಜೀವನದ ಒಂದು ಉದಾಹರಣೆಯಾಗಿ ನಾನು ಹೇಳಬಲ್ಲೆ. ಇನ್ನು ಗೋವಿನ ಹಾಲು, ಯಾವ ದೇಸಿ ಹಸು ಮೈದಾನಗಳಲ್ಲಿ ಹೋಗಿ ಮೇಯ್ದು ಮೇವನ್ನು ತಿಂದು 4-6 ಗಂಟೆಗಳ ಕಾಲ ಆ ಬಿಸಿಲಿನಲ್ಲಿ ಬೇರೆ ಬೇರೆ ಥರದ ಹುಲ್ಲುಗಳು, ಕಸ ಕಡ್ಡಿಗಳನ್ನು ತಿಂದು ಮನೆಗೆ ಬರುತ್ತೆ. ಅದರ ಔಷಧಿ ಕೂಡ ಅಷ್ಟೇ ಮಹತ್ವದ ಬೆಲೆ ಬರುತ್ತೆ ಆ ಹಾಲನ್ನು ಔಷಧಿಯಾಗಿ ಉಪಯೋಗಿಸಲಿಕ್ಕೆ. ಸಾಮಾನ್ಯ ಹಸುವಿನ ಹಾಲು ಇವತ್ತು ನಮಗೆ 40 ರೂಪಾಯಿ ಲೀಟ್ರ್ ಸಿಕ್ಕರೆ ಅನೇಕ ಜನ ನನಗೆ ಫೋನ್ ಮಾಡಿ ದೇಸಿ ಹಸುವಿನ ಹಾಲು ಕೊಡ್ತೀರಾ, ನಿಮ್ಮ ಹತ್ರ ಹಾಲು ಇದೆಯಾ ಅಂತ ಕೇಳ್ಕೊಂಡು ಬರ್ತಾರೆ. 100-150 ರೂಪಾಯಿಯಷ್ಟು ಬೆಲೆ ನಾವು ಕೊಡ್ತೀವಿ ಅಂತ ಹೇಳುವಂಥ ಸ್ಥಿತಿಗೆ ಇವತ್ತು ಬಂದಿದ್ದಾರೆ. ಹೀಗಾಗಿ ಆಯುರ್ವೇದ ವೈದ್ಯ ವಿಧಾನದಲ್ಲಿ ಹಸುವಿನ ಹಾಲಿಗೆ, ಹಸುವಿನ ಅನ್ಯ ಉತ್ಪಾದನೆಗಳಿಗೆ ತುಂಬ ಮಹತ್ವ ಇದೆ ಅಂತ ನನಗನ್ಸುತ್ತೆ. ಹೀಗಾಗಿ ಆಯುರ್ವೇದ ವೈದ್ಯರು ನನಗೆ ಸಾಮಾನ್ಯ ಹೊರಗಡೆ 500 ರೂಪಾಯಿಗೆ ಸಿಗುವಂಥ, 600 ರೂಪಾಯಿಗೆ ಸಿಗುವಂಥ ತುಪ್ಪವನ್ನು 1800 ರೂಪಾಯಿವರೆಗೂ ಕೊಡ್ತೀವಿ. ನಮಗೆ ದೇಸಿ ಹಸು ಹಾಲಿನಿಂದ ಮಾಡಿದಂಥ ತುಪ್ಪ ನಮಗೆ ಬಳಕೆ ಕೊಡ್ತೀರಾ, ನಿಮ್ಮಲ್ಲಿ ಅವೈಲೇಬಲ್ ಇದೆಯಾ ಅಂಥೇಳಿ ನೂರಾರು ಜನ ನಂಗೆ ಫೋನ್ ಮಾಡ್ತಾ ಇರೋದು ವಿಶೇಷ. ಹೀಗೆ ದಿನೇ ದಿನಕ್ಕೆ ನಮ್ಮ ದೇಸಿ ಹಸುವಿನ ಮಹತ್ವ ಬೆಳೀತಾ ಇದೆ.
ಯಾಕೆ ಬೆಳೀತಾ ಇದೆ ಅಂತಂದರೆ ಅದರಲ್ಲಿರುವಂಥ ಔಷಧೀಯ ಗುಣ, ಅದರ ಜೊತೆಗಿನ ಒಡನಾಟದಿಂದ ನಮ್ಮ ಸ್ವಭಾವದಲ್ಲಿ ಆಗುವಂಥ ಬದಲಾವಣೆ. ತಾಮಸಿ ಪ್ರವೃತ್ತಿಯಿಂದ ಮನುಷ್ಯ ಸಾತ್ವಿಕ ಪ್ರವೃತ್ತಿಗೆ ಬಂದಾಗ ಅವನಲ್ಲಿ ಪಾಸಿಟಿವ್ ಎನರ್ಜಿ ಹರಿಯುತ್ತೆ. ಯಾವಾಗ ಮನುಷ್ಯನಲ್ಲಿ ಸಾತ್ವಿಕತೆ ಹೆಚ್ಚಾಗುತ್ತೆ ಆವಾಗ ಅವನ ಕ್ರಿಯಾಶಕ್ತಿ ಹೆಚ್ಚಾಗುತ್ತೆ, ಅವನ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಆಲೋಚನಾ ಶಕ್ತಿ ಹೆಚ್ಚಾಗುತ್ತೆ, ಅವನ ಸಾಮರ್ಥ್ಯ ಬೆಳೆಯುತ್ತೆ. ಇದೆಲ್ಲದಕ್ಕೂ ದೇಸಿ ಹಸುವಿನ ಉತ್ಪನ್ನಗಳನ್ನು ಸೇವನೆ, ಅವುಗಳ ಉಪಯೋಗ ಇದನ್ನು ಮಾಡಿದಾಗ ಹೆಚ್ಚು ಲಾಭ ಆಗುತ್ತೆ. ನಾನು ಅನೇಕ ಮಕ್ಕಳಿಗೆ, ನಾನು ವಿಕಲಾಂಗ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮ ಎಲ್ಲ ಮಕ್ಕಳಿಗೆ ದೇಸಿ ಹಸುವಿನ ಹಾಲನ್ನು ಉಣಬಡಿಸುವಂಥ ಒಂದು ಕೆಲಸವನ್ನು ನಿತ್ಯ ಮಾಡ್ತಾಯಿದ್ದೀನಿ. ಅದರ ಪರಿಣಾಮವಾಗಿ ನಮ್ಮ ಮಕ್ಕಳು ಅತ್ಯಂತ ಸಮೃದ್ಧವಾಗಿದ್ದಾರೆ, ಅತ್ಯಂತ ಸದೃಢವಾಗಿದ್ದಾರೆ. ಅವರಲ್ಲಿ ತುಂಬ ದೊಡ್ಡ ಬದಲಾವಣೆಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಆ ಬದಲಾವಣೆ, ಆ ಪ್ರಯೋಗಗಳನ್ನ ನೋಡಬೇಕಿದ್ರೆ ನಾನು ನಡೆಸ್ತಾ ಇರೋಂಥ ಸಂಸ್ಥೆಗೆ ನೀವು ಬಂದಾಗ ಅದರ ಪರಿಚಯ ಮಾಡಿಕೊಡೋದು ಹೆಚ್ಚು ಸೂಕ್ತ ಅಂತ ನನಗನ್ಸುತ್ತೆ. ಹೀಗೆ ಗೋವು ನಮ್ಮ ಜೀವನದ, ನಮ್ಮ ಸಂಸ್ಕೃತಿಯ, ನಮ್ಮ ಆರ್ಥಿಕತೆಯ, ನಮ್ಮ ಸಾಮಾಜಿಕತೆಯ ಎಲ್ಲದರ ಕೇಂದ್ರ ಬಿಂದು ಆದಾಗ ನಾವು ಈ ದೇಶಕ್ಕೆ ಸಹಜವಾಗಿ ಸುಜಲಾಂ ಸುಫಲಾಂ ಸಸ್ಯ ಶ್ಯಾಮಲೆ ಅಂತ ನಾವು ಕಲ್ಪನೆ ಅಂದ್ಕೊಂಡಿದ್ವಿ, ಅದೆಲ್ಲವನ್ನು ಸಾಕಾರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಂಗನ್ಸುತ್ತೆ. ಗೋವಿನ, ಅದರಲ್ಲೂ ವಿಶೇಷವಾಗಿ ಕರಿ ಬಣ್ಣದ ಗೋವು ಮೈದಾನದಲ್ಲಿ ಮೇವನ್ನು ತಿಂತ ಓಡಾಡ್ತಾ ಇದ್ದರೆ ಸೂರ್ಯನ ಕಿರಣಗಳ ರಶ್ಮಿಗಳು ಅದರ ಬೆನ್ನಿನಲ್ಲಿ ಡುಬ್ಬದ ಮೇಲೆ ಬಿದ್ದಾಗ ಅದರ ಹಾಲು ಅದು ಅಮೃತವಾಗುತ್ತೆ, ಅದು ಔಷಧಿ ಆಗುತ್ತೆ. ಹೀಗಾಗಿ ಗೋವಿನ ಹಾಲಿಗೆ ಮಹತ್ವ ಇದೆ.